ಇಸ್ಲಾಮಿನ ಈ ಬೆಳಕನ್ನ ಪ್ರಚಾರ ಮಾಡಬೇಕು. ಆದಮ್ ಅಲೈಹಿ ಸಲಾತು ವಸಲಾಂ ಪ್ರಥಮವಾಗಿ ಕಾಲಿಟ್ಟ ಜಾಗ ಈ ಭಾರತ ಮಾತ್ರವಲ್ಲ, ನಲವತ್ತು ಹಜ್ಜಿಗಳನ್ನ ಆದಮ್ ಅಲೈಹಿ ಸಲಾತು ವಸಲಾಂ ಮಾಡಿದ್ದು ಇದೇ ಭಾರತದಿಂದ ಮಾತ್ರವಲ್ಲ. ಹಾಬೀಲನನ್ನು ಕಾಬೀಲನ್ನು ಕೊಂದಾಗ ಒಂದು ಪ್ರೇಮ ಪಾಶದಲ್ಲಿ ಬಿದ್ದು ಕಾಬೀಲನು ಹಾಬೀಲನ್ನು ಕೊಂದಾಗ ತನ್ನ ಮಗನನ್ನು ಕೊಂದ ಬೇಸರ ನೀಗಿಸಲು ಆದಮ್ ಅಲೈಹಿ ಸಲಾತು ವಸಲಾಂ ಬಂದದ್ದು ಈ ಭಾರತಕ್ಕೆ. ಚರಿತ್ರೆಗಳು ಉಲ್ಲೇಖವಿದೆ. ನಂತರದ ಹಿಜರಿ ಐದರಲ್ಲಿ ಕಬ್ರಸ್ತಾನಲ್ಲಿ, ಮಾಡಾಯಿಯ ಕಬ್ರಸ್ತಾನದಲ್ಲಿ ಮುಸಲ್ಮಾನರ ಹೆಜ್ಜೆ ಗುರುತು ಇದೆ. ಹಿಜರಿ ಇಪ್ಪತ್ತ ಏಳು ಉಸ್ಮಾನ್ ರಲಿಯಲ್ಲಾಹು ಅನ್ಹುರವರ ಕಾಲದಲ್ಲಿ ಕೋಳಿಕೋಡಿನ ಸಾಮೂದಿರಿ ರಾಜನ ಆ ಆಸ್ಥಾನದಲ್ಲಿ ಮುಗೀರತ್ ಇಬ್ನು ಶುಅಬಾ ಬಂದು ಮಾತನಾಡಿದ ಉಲ್ಲೇಖವಿದೆ. ಶಾಲಿಯಾತಿ ರಹಮುಲ್ಲಾ ಅವರ ಗ್ರಂಥದಲ್ಲಿ ಉಲ್ಲೇಖವಿದೆ. ಚೇರಮಾನ್ ಪೆರ್ಮಾಳ್ ಚಂದ್ರ ಇಬ್ಬಾಗವಾದಂತಹ ಘಟನೆಯನ್ನು ನೋಡಿ ಸೌದಿಗೆ ತೆರಳಿದ. ಚೇರಮಾನ್ ಪೆರ್ಮಾಳ್ ಬಗ್ಗೆ ಈ ದೇಶಕ್ಕೆ ಬಂದು ಶೈಖ್ ಅಲ್ ಬರೂನಿ ಇಪ್ಪತ್ತು ವರ್ಷಗಳ ಕಾಲ ಅಧ್ಯಯನ ಮಾಡಿ ಹದಿಮೂರು ವರ್ಷಗಳ ಕಾಲ ನಿರಂತರವಾಗಿ ಈ ದೇಶದಲ್ಲಿ ಸುತ್ತಾಡಿ ಅಲ್ ಹಿಂದ್ ಅನ್ನುವಂತಹ ಗ್ರಂಥವನ್ನು ಬರೀತಾರೆ. ಆ ಗ್ರಂಥದಲ್ಲಿ ಚೇರಮಾನ್ ಪೆರ್ಮಾಳ್ ಅನ್ನುವ ಆ ವ್ಯಕ್ತಿಯ ಸಂಪೂರ್ಣ ಚರಿತ್ರೆಯನ್ನ ಉಲ್ಲೇಖಿಸಲಾಗಿದೆ. ಶೈಖ್ ಅಲ್ ಬರೂನಿ. ಈ ದೇಶದ ಮೊತ್ತ ಮೊದಲ ಗ್ರಂಥ ಯಾವುದು? ಈ ದೇಶದ ಬಗ್ಗೆ ಎರಡು ಅಧ್ಯಾಯಗಳಿರುವಂತಹ ಅಲ್ ಹಿಂದ್ ಅನ್ನುವಂತಹ ಕಿತಾಬ್ ಆಗಿದೆ. ಕಿತಾಬ್ ಹಿಂದ್ ಅದು ಬರೆದದ್ದು ಶೈಖ್ ಅಲ್ ಬರೂನಿ ಆಗಿದ್ದಾರೆ. ಇಂತಹ ಅನನ್ಯವಾದಂತಹ ಒಂದು ಪ್ರಯಾಣ ಅರಿವಿನ ತೀರದೆಡೆಗೆ ಸಾಗಿ ಈ ಜಗತ್ತಿನಲ್ಲಿ ಒಳಿತನ್ನು ಮಾತ್ರ. ಮಾಲಿಕ್ ಬಿನ್ ದೀನಾರ್ ಸಂಘ ಈ ದೇಶಕ್ಕೆ ಬಂದಾಗ ಅವರ ಹತ್ತಿರ ಅಪ್ಪು ಅನ್ನುವ ವ್ಯಕ್ತಿ ಎಳನೀರು ಈ ಬೋಂಡಾವನ್ನು ತಂದು ಕೊಟ್ಟಾಗ, ಇದು ಯಾರದು, ಇದನ್ನು ಸೇವಿಸಲು ನನಗೆ ಅನುಮತಿ ಇದೆಯಾ ಅಂತ ಕೇಳಿದಾಗ ಅಚ್ಚರಿಪಟ್ಟಂತಹ ಅಲ್ಲಿ ಇಲ್ಲಿಯ ಜನಾಂಗ ಒಳ್ಳೆಯವರು ಮುಸಲ್ಮಾನರು, ಒಳ್ಳೆಯವರು ಮುಸಲ್ಮಾನರು. ಅಮ್ರ್ ಬಿನ್ ಲಾಸಿ ಆಫ್ರಿಕಾಕ್ಕೆ ತೆರಳಿದಾಗ ಅಲ್ಲಿ ಹೇಳಿದರು, ನೀರನ್ನು ಮಿತವಾಗಿ ಬಳಸಿ. ಅದನ್ನು ಅಚ್ಚರಿಯಿಂದ ಅವರು ನೋಡಿದರು, ಈ ನೀರನ್ನು ಕೂಡ ಉಪಯೋಗ ಮಾಡುವುದರಲ್ಲಿ ಇಂತಹ ಒಂದು ಇತಿಮಿತಿ ಇದೆಯಾ ನೀರನ್ನು ಬಳಸುವುದರಲ್ಲಿ? ಆ ರೀತಿಯಾಗಿ ಅಲ್ಲಿಯೂ ಇಸ್ಲಾಂ ಬೆಳೆಯಿತು. ಇಲ್ಲಿ ನ್ಯಾಯದ ಪರವಾಗಿ ಇಸ್ಲಾಂ ಬೆಳೆಯಿತು. ಇದನ್ನೇ ಸ್ವಾಮಿ ವಿವೇಕಾನಂದರು ಇಸ್ಲಾಂ ಈ ದೇಶಕ್ಕೆ ಮುಕ್ತಿಯಾಗಿ ಬಂತು ಅಂತ ಹೇಳಿದ್ದು. ಹೀಗೆ ಹಿನ್ನೆಲೆಗಳನ್ನು, ಚರಿತ್ರೆಯ ಹಿನ್ನೆಲೆಗಳನ್ನು ನಾವು ಹುಡುಕ ಹೊರಟಾಗ, ತದಕಾಡಿದಾಗ ಅಲ್ಲಿ ಸಿಗುವ ಅನನ್ಯವಾದ ಸುಂದರವಾದಂತಹ ಸಂದೇಶಗಳಿವೆ. ನಮ್ಮ ಶೇಖ್ ರಿಫಾಯಿ ಸುಲ್ತಾನುಲ್ ಆರಿಫೀನ್ ಅಂತ ನಾವು ಬಣ್ಣಿಸುವಂತಹ ಶೇಖ್ ರಿಫಾಯಿ ಮಹನೀಯರು ಅವರು ಮದೀನಕ್ಕೆ ಹೋದಾಗ ಆ ರೌಲಾ ಶರೀಫಿನ ಬಾಗಿಲು ತೆರಲ್ಪಟ್ಟ ಕಬ್ರಸ್ಥಾನದಿಂದ ಪ್ರವಾದಿಯವರ ಹಸ್ತ ಲಾಘವ ಮಾಡುವಂತಹ ಪುಣ್ಯ ದೊರೆಯಿತು. ಅಂತಹ ರಿಫಾಯಿ ತಂಗಳವರು ಮಾಡಿದ್ದೇನು? ಕುಷ್ಠರೋಗ ಪೀಡಿತವಾದಂತಹ ನಾಯಿಯನ್ನ ನಲವತ್ತು ದಿವಸಗಳ ಕಾಲ ಆರೈಕೆ ಮಾಡಿದ್ದು. ಶೇಖ್ ನಿಜಾಮುದ್ದೀನ್ ಅವರ ಬಗ್ಗೆ ಧಾರಾಳವಾಗಿ ನಮಗೆ ಕಲಿಯಬೇಕಾದಂತಹ ವಿಚಾರಗಳಿವೆ. ರಾತ್ರಿ ಹೊತ್ತಲ್ಲಿ ಅವರು ರೊಟ್ಟಿಗಳನ್ನ ಜೇಬಲ್ಲಿ ಹಾಕಿ ತನ್ನ ಮಿತ್ರನನ್ನ ಕರೆದುಕೊಂಡು ಹೋಗಿ ದೆಹಲಿಯ ಬೀದಿ ಬೀದಿಯಲ್ಲಿ ಮಲಗಿರುವ, ಚಳಿಯಲ್ಲಿ ನಡುಗುವ ಹಸಿದ ಜನರ ಬಾಯಿಗೆ ಹಾಕ್ತಾ ಇದ್ರು ಶೇಖ್ ನಿಜಾಮುದ್ದೀನ್. ಈ ರೀತಿಯ ವಿಸ್ತಾರವಾದ, ನಮಗೆ ಒಮ್ಮೆಯೂ ಇಮೇಜಿನೇಷನ್ ಮಾಡಲು ಸಾಧ್ಯವಾಗದ ರೀತಿಯಲ್ಲಿ ಇಸ್ಲಾಮಿನ ಅನನ್ಯವಾದ ಗುಣಗಳನ್ನ ಜಗತ್ತಿನ ಮುಂದೆ ಸಾರಿದಂತಹ ಮಹನೀಯರು, ಮಹಾನುಭಾವರು. ಆ ರೀತಿಯಲ್ಲಿ ನಮ್ಮ ಮಕ್ಕಳನ್ನು ನಾವು ಬಳಸಬೇಕಾಗಿದೆ. ನಾವು ಸಂಘರ್ಷಕ್ಕಾಗಿ ಅಲ್ಲ, ನಾವು ದ್ವೇಷಕ್ಕಾಗಿ ಅಲ್ಲ, ಇತರರೊಂದಿಗೆ ಏನು ಸಾಧಿಸಬೇಕೆಂಬ ಛಲದಿಂದಲೂ ಅಲ್ಲ, ನಮ್ಮ ಸ್ವಂತಿಕೆ ಅಸ್ಮಿತೆಯನ್ನ ಇಸ್ಲಾಮಿನ ಆ ದಿವ್ಯವಾದಂತಹ, ಭವ್ಯವಾದಂತಹ, ಅನನ್ಯವಾದಂತಹ ಸಂದೇಶಗಳನ್ನ ಈ ಜಗತ್ತಿನೆಲ್ಲೆಡೆ ಹರಡಬೇಕೆನ್ನುವಂತಹ ಉದ್ದೇಶವಾಗಿದೆ. ಎರಡೇ ಉದ್ದೇಶ ನಮ್ಮಲ್ಲಿರುವುದು, ಒಂದು ಅರಿವನ್ನು ವ್ಯಾಪಕಗೊಳಿಸುವುದು, ಎರಡನೆಯದು ಅಹ್ಲುಸುನ್ನತಿ ವಲ್ ಜಮಾಅತಿನ ಆಶಯ ಆದರ್ಶಗಳನ್ನ ಅದನ್ನ ಮುಂಚೂಣಿಯಲ್ಲಿ ನಿಂತು ಕಾರ್ಯಪ್ರವೃತ್ತರಾಗಿ ಜನರನ್ನ ಒಳಿತಿನೆಡೆಗೆ ಆಹ್ವಾನಿಸುವುದಾಗಿದೆ, ಒಳಿತಿನ ದಾರಿಯನ್ನ ತೋರಿಕೊಡುವುದಾಗಿದೆ. ಈ ರೀತಿಯಲ್ಲಿ ನಾವು ಚಿಂತನೆ ಮಾಡುವಾಗ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಆ ನಿಟ್ಟಿನಲ್ಲಿ ಕಾರ್ಯವೆಸಗುತ್ತಾ ಇದೆ. ನಮ್ಮ ಮೇಲೆ ಜವಾಬ್ದಾರಿಗಳು ಜಾಸ್ತಿ ಇದೆ ಅನ್ನುವುದನ್ನು ನಾವು ಮನವರಿಕೆ ಮಾಡುವಾಗ ಕೊನೆಯದಾಗಿ ಎರಡು ಮಾತು, ನಾವು ಬರೀ ಒತ್ತಡದಲ್ಲಿ ಬದುಕುತ್ತಾ ಇದ್ದೇವೆ. ಅನ್ನ ಬೇಯೋದಿಲ್ಲ ಕುಕ್ಕರ್ ಇಲ್ಲದ್ರೆ, ಒತ್ತಡದಿಂದ ಬೇಯಿಸುವುದು, ಹಿಂದಿನ ಹಾಗೆ ಒಲೆಯಿಂದ ಬೇಯಿಸುವುದು ಅಲ್ಲ. ಇನ್ನು ಗರ್ಭಿಣಿ ಹೆರುವುದು ಅದು ಕೂಡ ಟೈಮ್ ಅಡ್ಜಸ್ಟ್ ಮಾಡಿ ಒತ್ತಡದಿಂದ ಇಂಜೆಕ್ಷನ್ ಕೊಟ್ಟು ಗರ್ಭ ಕೆಳಗೆ ಬರಲಿ ಅಂತ ಮಾಡುವುದು. ಹುಟ್ಟುವುದು ಒತ್ತಡದಲ್ಲಿ, ಬದುಕುವುದು ಒತ್ತಡದಲ್ಲಿ, ತಿನ್ನುವ ಅನ್ನ ಕೂಡ ಒತ್ತಡದಲ್ಲಿ. ಇನ್ನು ಹಣ್ಣು, ತಿನ್ನುವ ಹಣ್ಣು ಇದೆಯಲ್ಲ, ಅದನ್ನ ಕಾಯಿಯನ್ನು ಹಣ್ಣು ಮಾಡುವುದು ಹೇಗೆ? ಇಂಜೆಕ್ಷನ್ ಕೊಟ್ಟು ಬೇಗ ಹಣ್ಣಾಗಬೇಕು. ಕೋಳಿ ತರ ನಲವತ್ತು ದಿವಸಗಳಲ್ಲಿ ಕೋಳಿ ಮರಿಯಾಗಿ ಅದು ಬೆಳೆದು ಅದು ಟಿಕ್ಕ ಆಗಿ ಬರಬೇಕು. ಒತ್ತಡದಲ್ಲಿ, ಎಲ್ಲವೂ ಕೂಡ ಒತ್ತಡದಲ್ಲಿ. ಹೀಗೆ ಒತ್ತಡದಲ್ಲಿ ಇರುವಂತಹ ಒಂದು ಸನ್ನಿವೇಶದಲ್ಲಿ ಒಂದು ರೀತಿ ಮಕ್ಕಳನ್ನು ಸಹಿಸಿಕೊಳ್ಳುವಂತಹ ಪರಿಸ್ಥಿತಿ.
ಮಡದಿಯನ್ನೂ ಕೂಡ ಸಹಿಸಿಕೊಳ್ಳುವಂತಹ ಪರಿಸ್ಥಿತಿ, ಮಕ್ಕಳನ್ನು ಕೂಡ ಸಹಿಸಿಕೊಳ್ಳುವಂತಹ ಪರಿಸ್ಥಿತಿ ಗುರುಗಳಿಗೆ. ಅಯ್ಯಯ್ಯೋ, ಈ ಸಮಾಜವನ್ನೇ ಸಹಿಸಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಒತ್ತಡಗಳಿಲ್ಲದ, ದ್ವೇಷವಿಲ್ಲದ, ಹಗೆತನ ಇಲ್ಲದ, ಪರಸ್ಪರ ಅಂಗೀಕಾರವಿರುವ, ಪರಸ್ಪರ ಸ್ವೀಕರಿಸುವ ಆ ಒಂದು ಸುಂದರವಾದ ಆ ಅರಿವಿನೆಡೆಗೆ ನಾವು ಸಾಗಬೇಕು. ಇಲ್ಮು ಅನ್ನೋದು ಅಕ್ಷರಗಳಲ್ಲ, ಕಿತಾಬುಗಳಲ್ಲ, ಬರಹಗಳಲ್ಲ. ಮತ್ತೆ ಅರಿವು ಅನ್ನುವುದು ಏನೆಂದರೆ, ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಎಚ್ ಟು ಓ ಅಂದರೆ ನೀರು, ಅದು ಅರಿತ ವಿದ್ಯೆ. ಆದರೆ ಆ ಬಾಯಾರಿದವನಿಗೆ ನೀರು ಕೊಡುವುದಿದೆಯಲ್ಲ, ಅದು ಅರಿವು. ಹಸಿವು ಏನೆಂದು, ಹಸಿವು ಹೇಗೆ ಆಗುತ್ತದೆ ಅಂತ ಕಲಿಯುವುದು ವಿದ್ಯೆ. ಹಸಿವಿಗೆ ಏನಾದರೂ ಕೊಡುವುದಿದೆಯಲ್ಲ ಹಸಿದವನಿಗೆ, ಅದು ಅರಿವು ಆಗಿದೆ. ಎರಡನೆಯದು ಸೃಜನತೆ. ಒಂದು ಬೀಜ ಬಿತ್ತಿದರೆ ಅದಕ್ಕೆ ಏಳ್ನೂರು ಬೀಜಗಳನ್ನು ಹೊರತರುವಂತಹ ಆ ಸೃಜನತೆ. ಮೂರನೆಯದು ಅರಿವಿನಲ್ಲಿ ಸಿಗಬೇಕಾದದ್ದು ವೈಚಾರಿಕತೆ. ಅದು ಒಂದು ಕರಡಿ, ಆ ಬೋನು ಇಪ್ಪತ್ತು ಅಡಿ ಇತ್ತು. ನಂತರ ಆ ಬೋನನ್ನು ನಲವತ್ತು ಅಡಿ ಮಾಡಿದರು. ಕರಡಿ ಇಪ್ಪತ್ತರಲ್ಲೇ ಸುತ್ತುತ್ತಾ ಇತ್ತು. ಜಗತ್ತು ದೊಡ್ಡದಾಗಿದೆ ಅಂತ ಗೊತ್ತಿಲ್ಲ, ಬೋನು ದೊಡ್ಡದಾಗಿದೆ ಅಂತ ಗೊತ್ತಿಲ್ಲ, ಇದ್ದಲ್ಲೇ ಇರುವುದು ವೈಚಾರಿಕತೆಯಲ್ಲ. ಬದಲಾವಣೆಗಳು, ಆಲೋಚನೆಗಳು ಚೇಂಜ್ ಮಾಡೋದು. ಕೊನೆಯದಾಗಿ ಶೀಲ. ಅರಿವಿನಿಂದ ಸಿಗಬೇಕಾದದ್ದು ಅದು ಏನೋ ಶೀಲ ಆಗಿದೆ. ಅಂದರೆ ಕಲ್ಚರ್. ಕಲ್ಚರ್ ಇಲ್ಲದ ಬದುಕಿನಲ್ಲಿ ಅರ್ಥವಿಲ್ಲ. ಇವತ್ತು ನೋಡಿ ಏನೆಲ್ಲ ಆಗ್ತಾ ಇದೆ, ಏನು ಕಾರಣ? ಬದುಕಿಗೆ ಒಂದು ಕಲ್ಚರ್, ಇತಿಮಿತಿ ಇಲ್ಲದ ಕಾರಣ. ಏನೆಲ್ಲ ವಾರ್ತೆಗಳು, ಚಾನಲ್ ನೋಡಿ, ಡಿಬೇಟ್ ನೋಡಿ, ಎಲ್ಲಿ ನೋಡಿದರೂ ಕೂಡ ಅಯ್ಯೋ ಅಸಹ್ಯವಾಗ್ತಾ ಇದೆ. ಕಾರಣ ಏನು? ಎಲ್ಲ ಇತ್ತು, ಎಲ್ಲ ಇದ್ದು ಕಲ್ಚರ್ ಅನ್ನುವಂತಹ, ಆ ಶೀಲ ಅನ್ನುವಂತಹ ಒಂದೇ ಒಂದು ಕಾರ್ಯ ಇಲ್ಲದೆ ಹೋದಾಗ ಇಡೀ ಬದುಕು ಬರ್ಬರವಾಗುವುದರಲ್ಲಿ ಸಂದೇಹವಿಲ್ಲ. ಆದ್ದರಿಂದ ಅರಿವಿನಿಂದ ಸಿಗಬೇಕಾದ ಈ ಮಹನೀಯವಾದ ಗುಣಗಳನ್ನು ನಾವು ಪಡೆದು ಮುಂದೆ ಸಾಗಬೇಕಾಗಿದೆ. ಅಲ್ಲಾಹನು ನಮಗೆಲ್ಲರಿಗೂ ಕೂಡ ಅನುಗ್ರಹಿಸಲಿ, ಅಲ್ಲಾಹನು ತೌಫೀಕ್ ನೀಡಲಿ. ಕೊನೆಯದಾಗಿ ಅದೇನೆಂದರೆ, ಇನ್ವರ್ಟರ್ ಇದೆಯಲ್ಲ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿದೆ, ಅದರ ಒಳಗೆ ಬಾಟಲಿಗಳಿವೆ, ಅದಕ್ಕೆ ನೀರು ಹಾಕಬೇಕು ಅಲ್ವಾ? ನೀರು ಹಾಕದೆ ಹೋದರೆ ಏನಾಗುತ್ತೆ? ಡೆಡ್ ಆಗುತ್ತೆ ಅದು, ಮತ್ತೆ ವರ್ಕ್ ಆಗೋದಿಲ್ಲ, ಬೆಳಕು ನೀಡೋದಿಲ್ಲ. ಹಾಗೆ ಈ ಹೃದಯ, ಹೃದಯಕ್ಕೆ, ಈ ಮೆದುಳಿಗೆ ನಾವು ಅರಿವಿನ, ಅನುಭವದ, ಒಳಿತಿನ ನೀರನ್ನು ಹಾಕ್ತಾ ಇರಬೇಕು. ಆವಾಗ ಅದು ಬೆಳಕು ನೀಡುತ್ತದೆ. ಇಷ್ಟು ಹೇಳಿ, ಆ ಬೆಳಕು ವ್ಯಾಪಕವಾಗಲಿ, ಒಳಿತನ್ನು ಜಗತ್ತು ಕಾಣಲಿ, ಇಸ್ಲಾಮಿನ ಆ ಸೌಂದರ್ಯವನ್ನು ಈ ಜಗತ್ತು ಅನುಭವಿಸಲು ಸಾಧ್ಯವಾಗಲಿ ಅಂತ ಹೇಳುತ್ತಾ ನನ್ನ ಮಾತಿಗೆ ನಾನು ವಿರಾಮ ಬಯಸುತ್ತೇನೆ. ವಾಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು.